ಜ್ಞಾನಲೋಕಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಭಾರತದಲ್ಲಿ ಕೆಲವು ಸಾವಿರಾರು ಕೋಟೆಗಳಿವೆ. ಅವುಗಳಲ್ಲಿ ಕೆಲವು ಪ್ರಾಚೀನ ಕೋಟೆಗಳು ಕೂಡ ಇವೆ. ಅಂತಹ ಪ್ರಾಚೀನ ಕೋಟೆಗಳಲ್ಲಿ ಕೆಲವು ಕೋಟೆಗಳಲ್ಲಿ ಬಹಳಷ್ಟು ಖಜಾನೆ ಕೂಡ ಇದೆ. ಸೊ ಈಗ ನಾನು ಹೇಳುವ ಕೋಟೆಗಳಲ್ಲಿ ಒಬ್ಬ ರಾಜ ಸ್ವತಃ ತನ್ನ ಕೈಯಿಂದಲೇ ತನ್ನ ಹೆಂಡತಿಯ ತಲೆಯನ್ನು ಕತ್ತರಿಸಿದ ಕೋಟೆ ಕೂಡ ಇದೆ. ನಮ್ಮ ಭಾರತದಲ್ಲಿ ಇಂತಹ ಕೋಟೆಗಳು ಬಹಳಷ್ಟು ಇವೆ. ಅವುಗಳಲ್ಲಿ ಕೆಲವು ಮುಖ್ಯವಾದ ಕೋಟೆಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಈ ವಿಡಿಯೋದಲ್ಲಿ ಭಾರತದಲ್ಲಿರುವ 10 ರಹಸ್ಯಕರವಾಗಿರುವ ಕೋಟೆಗಳುಗಳ ಬಗ್ಗೆ ಹೇಳ್ತೀನಿ. ಅವುಗಳ ಬಗ್ಗೆ ತಿಳಿದುಕೊಂಡು ವಿಜ್ಞಾನಿಗಳು ಕೂಡ ಆಶ್ಚರ್ಯರಾಗಿದ್ದಾರೆ. ಇವುಗಳಲ್ಲಿ ಒಂದು ಕೋಟೆಯನ್ನ ಭಾರತದ ಗವರ್ನಮೆಂಟ್ ಕೂಡ ಹಾಂಟೆಡ್ ಪ್ಲೇಸ್ ಆಗಿ, ಅಂದರೆ ದೆವ್ವಗಳಿರುವ ಕೋಟೆಯಾಗಿ ಪ್ರಕಟಿಸಿದೆ. ಆದ್ದರಿಂದ ವಿಡಿಯೋ ತುಂಬಾ ತುಂಬಾ ಇಂಟರೆಸ್ಟಿಂಗ್ ಆಗಿರಲಿದೆ. ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get into the video. 1. Garhkundar fort.
Friends, ಒಂದು ಕೋಟೆಯನ್ನ 50 ಮಂದಿ ನೋಡೋಕೆ ಹೋಗಿ ಮಾಯವಾಗಿದ್ದಾರೆ ಅಂದ್ರೆ ನೀವೇ ಏನಂತೀರಾ?
ಹೌದು, ಈ ರೀತಿ ಒಂದು ಸಲ ನಡೆದಿದೆ. ಉತ್ತರ ಪ್ರದೇಶದಲ್ಲಿರುವ ಈ ಗರ್ಕುಂದರ್ ಕೋಟೆಯಲ್ಲಿ ಅದೇ ರೀತಿ ನಡೆದಿದೆ. ಅಷ್ಟೇ ಅಲ್ಲದೆ ಈ ಕೋಟೆಯನ್ನ ಯಾರು ನಿರ್ಮಿಸಿದ್ದಾರೆ ಎಂಬ ವಿಷಯವೂ ಕೂಡ ಇಂದಿಗೂ ಯಾರಿಗೂ ಗೊತ್ತಿಲ್ಲ. ಆದರೆ ಈ ಕೋಟೆಯನ್ನು ನಿರ್ಮಿಸಿ ಸರಿಸುಮಾರು 1500ರಿಂದ 2000 ವರ್ಷಗಳು ಕಳೆದು ಹೋಗಿದೆ ಎಂದು ಒಂದು ರಿಸರ್ಚ್ನಲ್ಲಿ ತಿಳಿದು ಬಂದಿದೆ. ಇದು ರಕ್ಷಣೆಗೋಸ್ಕರ ನಿರ್ಮಾಣಗೊಂಡ ಒಂದು ಕೋಟೆ. ಈ ಕೋಟೆ ಅಲ್ಲಿಗೆ ಹೋದವರನ್ನ ಗೊಂದಲದಲ್ಲಿ ಬೀಳಿಸುತ್ತೆ. ಇದು ಸರಿಸುಮಾರು 4ರಿಂದ 5 ಕಿಲೋಮೀಟರ್ ದೂರದಿಂದ ಕೂಡ ಕಾಣಿಸುತ್ತೆ. ಆದರೆ ಇದಕ್ಕೆ ಹತ್ತಿರ ಹೋಗ್ತಾ ಇದ್ದಂತೆ ಈ ಕೋಟೆ ಸಡನ್ ಆಗಿ ಅದೃಶ್ಯವಾಗಿ ಬಿಡುತ್ತಂತೆ. ದೂರದಿಂದ ನೋಡಿದಾಗ ಈ ಕೋಟೆಗೆ ಯಾವ ದಾರಿ ಕಾಣುತ್ತೋ ಆ ದಾರಿಯ ಮೂಲಕ ಹೋದ್ರೆ ನಾವು ಆ ಕೋಟೆಗೆ ಅಲ್ಲದೆ ಬೇರೆ ಇನ್ಯಾವುದೋ ಜಾಗಕ್ಕೆ ಹೋಗ್ತೀವಿ. ಈ ಕೋಟೆಯನ್ನು ಸೇರೋಕೆ ಇನ್ನೊಂದು ಮಾರ್ಗವೂ ಕೂಡ ಇದೆ. ಇದು ಭಾರತದಲ್ಲಿರುವ ರಹಸ್ಯಕರವಾದ ಕೋಟೆಗಳಲ್ಲಿ ಒಂದು. ಇಲ್ಲಿ ವಾಸಿಸುವ ಜನ ಹೇಳ್ತಾ ಇರೋದು ಏನೆಂದರೆ, ಬಹಳಷ್ಟು ವರ್ಷಗಳ ಮುಂಚೆ ಇದಕ್ಕೆ ಹತ್ತಿರವಿರುವ ಊರಿನಲ್ಲಿ ಒಂದು ದೊಡ್ಡ ಮದುವೆಯ ಮೆರವಣಿಗೆ ನಡೆದಿತ್ತು ಎಂದು. ಆಗ ಆ ಮೆರವಣಿಗೆಯಲ್ಲಿ ಇರುವವರು ಈ ಕೋಟೆಯ ಒಳಗಡೆ ಹೋಗಿದ್ದಾರೆ ಎಂದು, ನಂತರ ಇದರ ಒಳಗಡೆ ಹೋದ ಅವರು ವಿಚಿತ್ರವಾಗಿ ಕಾಣಿಸದ ಹಾಗೆ ಮಾಯವಾಗಿದ್ದಾರೆ ಎಂದು ಹೇಳ್ತಾ ಇರ್ತಾರೆ. ಇನ್ನು ಕೆಲವು ಜನರು ಈ ಕೋಟೆಯಲ್ಲಿ ಖಜಾನೆ ಇದೆ ಎಂದು, ಅದನ್ನ ಹುಡುಕುವ ಪ್ರಯತ್ನದಲ್ಲಿ ಬಹಳಷ್ಟು ಜನ ಸತ್ತು ಹೋಗಿದ್ದಾರೆ ಎಂದು, ಆ ಖಜಾನೆ ಇಂದಿಗೂ ಕೂಡ ಯಾರಿಗೂ ಸಿಕ್ಕಿಲ್ಲ ಎಂದು ಕೂಡ ಹೇಳ್ತಾ ಇರ್ತಾರೆ. 2. ಅಸೀರ್ಗಢ ಫೋರ್ಟ್. ಅಸೀರ್ಗಢ ಎಂಬ ಈ ರಹಸ್ಯಕರವಾದ ಕೋಟೆ ಮಧ್ಯಪ್ರದೇಶದಲ್ಲಿದೆ. ಮೊಘಲರ ಬಾದ್ಶಾ ಆಗಿರುವ ಅಕ್ಬರ್ ಈ ಕೋಟೆಯನ್ನು ಸ್ವಂತ ಮಾಡಿಕೊಳ್ಳಬೇಕು ಎಂದು ಬಹಳಷ್ಟು ಪ್ರಯತ್ನಗಳನ್ನು ಕೂಡ ಮಾಡ್ತಾನೆ. ಇದಕ್ಕಾಗಿ ಆತ ಬಹಳಷ್ಟು ಯುದ್ಧಗಳನ್ನು ಕೂಡ ಮಾಡಿದ್ದಾನೆ. ಆದರೆ ಆತನಿಗೆ ಈ ಕೋಟೆಯನ್ನು ಸ್ವಂತ ಮಾಡಿಕೊಳ್ಳೋಕೆ ಮಾತ್ರ ಆಗಲ್ಲ. ಈ ಕೋಟೆಯ ಬಗ್ಗೆ ಇಂದಿಗೂ ಕೂಡ ಬಹಳಷ್ಟು ತಿಳಿಯದ ರಹಸ್ಯಗಳು ಅಡಗಿವೆ. ಇವುಗಳಲ್ಲಿ ಈ ಕೋಟೆಯ ಬಗ್ಗೆ ಒಂದು ಅದ್ಭುತವಾದ ರಹಸ್ಯವಿದೆ.
ಅದೇನಂದ್ರೆ, ಈ ಕೋಟೆಯಲ್ಲಿ ಒಂದು ಶಿವನ ಮಂದಿರವಿದೆ. ಇಲ್ಲಿರುವ ಪ್ರಜೆಗಳು ಹೇಳ್ತಾ ಇರೋದು ಏನಂದ್ರೆ, ಪ್ರತಿದಿನ ಬೆಳಗಿನ ಸಮಯದಲ್ಲಿ, ಅಂದರೆ ಈ ಕೋಟೆಯ ದ್ವಾರವನ್ನು ತೆಗೆಯುವ ಮುಂಚೆಯೇ ಯಾರೋ ಒಬ್ಬ ವ್ಯಕ್ತಿ ಈ ಕೋಟೆಯ ಒಳಗಡೆ ಬಂದು ಮಹಾಶಿವನನ್ನ ಪೂಜಿಸಿ ಹೋಗ್ತಾನೆ ಎಂದು ಹೇಳ್ತಾರೆ. ಆ ವ್ಯಕ್ತಿ ಮತ್ಯಾರೂ ಅಲ್ಲ, ಮಹಾಭಾರತದಲ್ಲಿರುವ ಅಶ್ವತ್ಥಾಮನೆ ಎಂದು ಕೂಡ ಹೇಳ್ತಾರೆ. ಈತ ಮಹಾಭಾರತದಲ್ಲಿ ಶ್ರೀಕೃಷ್ಣನ ಮೂಲಕ ಶಾಪವನ್ನು ಪಡೆದ ನಂತರ ಇಂದಿಗೂ ಕೂಡ ಕಲಿಯುಗದಲ್ಲಿ ಜೀವಂತವಾಗಿದ್ದಾನೆ ಎಂದು, ಕಲಿಯುಗ ಅಂತ್ಯವಾದ ನಂತರವೇ ಆತ ಮರಣಿಸುತ್ತಾನೆ ಎಂದು ಹೇಳಲಾಗುತ್ತೆ. 3. ಸುಜನ್ಪುರ್ ತೀರಾ ಫೋರ್ಟ್. ಈ ಕೋಟೆಯನ್ನು ಖಜಾನೆ ಕೋಟೆ ಎಂದು ಕೂಡ ಕರೆಯಲಾಗುತ್ತೆ. ಯಾಕೆಂದರೆ ಇದರಲ್ಲಿ ಬಹಳಷ್ಟು ಖಜಾನೆ ಅಡಗಿದೆ. ಈ ಕೋಟೆಯನ್ನ 1758ರಲ್ಲಿ ಅಭಯಚಂದ್ ಎಂಬ ರಾಜ ನಿರ್ಮಿಸಿದ್ದಾನೆ. ಇದಾದ ನಂತರ ಸಂಸಾರ್ ಚಂದ ಇದನ್ನ ಆಳಿದ್ದಾನೆ. ಆ ಸಮಯದಲ್ಲಿ ಆತನ ಹತ್ತಿರವಿರುವ ವಜ್ರ ವೈಡೂರ್ಯಗಳನ್ನ ಈ ಕೋಟೆಯಲ್ಲಿ ಎಲ್ಲೋ ಬಚ್ಚಿಟ್ಟಿದ್ದಾರೆ ಎಂದು, ಅದನ್ನ ಇಂದಿಗೂ ಕೂಡ ಯಾರಿಗೂ ಕಂಡುಕೊಳ್ಳೋಕೆ ಆಗಿಲ್ಲ ಎಂದು ಕೂಡ ಹೇಳ್ತಾ ಇರ್ತಾರೆ. ಈ ಕೋಟೆಯ ಒಳಗಡೆ 5 ಕಿಲೋಮೀಟರ್ ಉದ್ದವಿರುವ ಒಂದು ಸುರಂಗ ಮಾರ್ಗವಿದೆ ಎಂದು, ಆ ಸುರಂಗದಲ್ಲಿ ಈ ಖಜಾನೆ ಇರುತ್ತೆ ಎಂದು ಹೇಳ್ತಾ ಇರ್ತಾರೆ. ಆದರೆ ಇಂದಿಗೂ ಕೂಡ ಈ ಸುರಂಗದ ಕೊನೆಯ ಭಾಗದವರೆಗೆ ಯಾರಿಗೂ ಸೇರಿಕೊಳ್ಳೋಕೆ ಆಗಿಲ್ಲ. ಈ ಸುರಂಗ ತುಂಬಾ ಕತ್ತಲಿನಿಂದ ಕೂಡಿರೋದ್ರಿಂದ ಯಾರಿಗೂ ಅದರ ಒಳಗಡೆ 100 ಮೀಟರ್ಗಳಿಗಿಂತ ಜಾಸ್ತಿ ಹೋಗೋಕೆ ಆಗ್ತಾ ಇಲ್ಲ. ಈ ಜಾಗದಲ್ಲಿ ಮೊಘಲರು ಕೂಡ ಖಜಾನೆಯನ್ನ ಹುಡುಕೋಕೆ ಬಹಳಷ್ಟು ಪ್ರಯತ್ನಗಳನ್ನ ಮಾಡ್ತಾರೆ. ಆದರೆ ಅವರಿಗೂ ಕೂಡ ಆ ಖಜಾನೆಯ ಯಾವುದೇ ರೀತಿಯ ಮಾಹಿತಿ ಸಿಗಲ್ಲ. ಹಾಗಾದ್ರೆ ಒಂದು ವೇಳೆ ನಿಮಗೆ ಆ ಚಾನ್ಸ್ ಬಂದ್ರೆ ಏನ್ ಮಾಡ್ತೀರಾ ಎಂಬುದನ್ನ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. 4. ಚಿತ್ತೋರ್ಗಢ ಫೋರ್ಟ್. ಈ ಕೋಟೆ ರಾಜಸ್ಥಾನದ ಚಿತ್ತೋರ್ಗಢನಲ್ಲಿದೆ. ಈ ಚಿತ್ತೋರ್ಗಢದಲ್ಲಿ ಬಹಳಷ್ಟು ಪ್ರಾಚೀನ ಕೋಟೆಗಳಿರುತ್ತವೆ. ಇವು ಸರಿಸುಮಾರು 700 ಎಕರೆಗಳಲ್ಲಿ ಇರುತ್ತವೆ. ಈ ಕೋಟೆಯ ಮೇಲೆ ಸರಿಸುಮಾರು 3 ಬಾರಿ ಆಕ್ರಮಣೆ ನಡೆದಿದೆ. ಮೊದಲ ಬಾರಿ ಇದನ್ನ ಅಲ್ಲಾವುದ್ದೀನ್ ಖಿಲ್ಜಿ ಆಕ್ರಮಿಸುತ್ತಾನೆ, ಎರಡನೇ ಬಾರಿ ಬಹದ್ದೂರ್ ಶಾ ಇದನ್ನು ಆಕ್ರಮಿಸುತ್ತಾನೆ, ನಂತರ ಮೂರನೇ ಬಾರಿ ಮೊಘಲರು ಆಕ್ರಮಿಸುತ್ತಾರೆ. ಈ ಕೋಟೆಯಲ್ಲಿ ರಾಣಿ ಪದ್ಮಿನಿ ವಾಸವಿದ್ದರು ಎಂದು ಕೂಡ ಹೇಳ್ತಾ ಇರ್ತಾರೆ. 5. ರೈಸನ್ ಫೋರ್ಟ್. ಈ ಕೋಟೆ ಮಧ್ಯಪ್ರದೇಶದ ಭೋಪಾಲ್ನಲ್ಲಿದೆ. ಈ ಕೋಟೆಯ ಬಗ್ಗೆ ಯಾವಾಗಲೂ ಒಂದು ಆಸಕ್ತಿಕರವಾದ ವಿಷಯ ಕೇಳಿ ಬರ್ತಾ ಇರುತ್ತೆ. ಅದೇನೆಂದರೆ, ಈ ಪ್ರಾಂತ್ಯವನ್ನ ಆಳಿದ ರಾಜ ಈ ಕೋಟೆಯಲ್ಲಿ ಸ್ವತಃ ತನ್ನ ಕೈಯಿಂದಲೇ ತನ್ನ ಹೆಂಡತಿಯ ತಲೆಯನ್ನು ಕತ್ತರಿಸಿದ್ದಾನೆ ಎಂದು. ಈ ಕೋಟೆಯನ್ನು 1280ರಲ್ಲಿ ನಿರ್ಮಿಸಿದ್ದಾರೆ. ಆ ಸಮಯದಲ್ಲಿ ಈ ಕೋಟೆಯನ್ನ ರಾಜ ಪುರನ್ಮಾಲ್ ನಿರ್ಮಿಸಿದ್ದಾರೆ. ತನ್ನ ಹೆಂಡತಿ ತನ್ನನ್ನು ಮೋಸ ಮಾಡಿರುವುದರಿಂದ ಆತ ತನ್ನ ಹೆಂಡತಿಯ ತಲೆಯನ್ನು ಕತ್ತರಿಸಿದ್ದಾನೆ ಎಂದು ಹೇಳಲಾಗುತ್ತೆ. ಇಲ್ಲಿನ ರಾಜಸೇನೆಯ ಹತ್ತಿರ ಎಂತಹ ಕಲ್ಲು ಇತ್ತು ಅಂದ್ರೆ ಅದು ಕಬ್ಬಿಣವನ್ನು ಕೂಡ ಬಂಗಾರವನ್ನಾಗಿ ಮಾಡ್ತಾ ಇತ್ತಂತೆ. ಆಗಿನ ಸಮಯದಲ್ಲಿ ಈ ಕಲ್ಲಿಗಾಗಿ ಬಹಳಷ್ಟು ಯುದ್ಧಗಳು ಕೂಡ ನಡೆದಿವೆ ಎಂದು, ಆ ಯುದ್ಧದಲ್ಲಿ ಕೊನೆಗೆ ಈ ರಾಜ ಸೋತು ಹೋಗಿದ್ದಾನೆ ಎಂದು ಹೇಳ್ತಾ ಇರ್ತಾರೆ. ಇದರಿಂದ ಆತ ಆ ಕಲ್ಲನ್ನು ಒಂದು ಕಾಲುವೆಯಲ್ಲಿ ಬಿಸಾಕುತ್ತಾನೆ. ಆ ಕಲ್ಲು ಇಂದಿಗೂ ಕೂಡ ಯಾರಿಗೂ ಸಿಕ್ಕಿಲ್ಲವೆಂದು ಒಂದು ರಿಸರ್ಚ್ನಲ್ಲಿ ತಿಳಿದುಬರುತ್ತೆ.
6. ಶೇರ್ಗಢ ಫೋರ್ಟ್. ಈ ಕೋಟೆ ಬಿಹಾರ್ ರಾಜ್ಯದ ರೋಹ್ತಾಸ್ ಜಿಲ್ಲೆಯಲ್ಲಿದೆ. ಇಲ್ಲಿ ಕೆಲವು ನೂರಾರು ಸುರಂಗ ಮಾರ್ಗಗಳಿವೆ. ಕೈಮೂರು ಬೆಟ್ಟದ ಮೇಲೆ ಇರುವ ಈ ಕೋಟೆ ಉಳಿದ ಎಲ್ಲಾ ಕೋಟೆಗಳಿಗಿಂತ ತುಂಬಾ ವಿಚಿತ್ರವಾಗಿರುತ್ತೆ. ಇದನ್ನ ಹೇಗೆ ನಿರ್ಮಿಸಿದ್ದಾರೆ ಅಂದ್ರೆ ಹೊರಗಡೆಯಿಂದ ಇದನ್ನ ಯಾರೂ ಕೂಡ ನೋಡೋಕೆ ಆಗಲ್ಲ. ಯಾಕೆಂದರೆ ಮೂರು ದಿಕ್ಕಿನಲ್ಲಿ ಕಾಡೇ ಇರುತ್ತೆ, ಇನ್ನೊಂದು ಕಡೆ ದುರ್ಗಾವತಿ ನದಿ ಇರುತ್ತೆ. ಈ ಕೋಟೆಯ ಒಳಗಡೆ ಪ್ರವೇಶಿಸುವುದಕ್ಕೆ ಒಂದು ಸುರಂಗ ಮಾರ್ಗವಿರುತ್ತೆ. ಒಂದು ವೇಳೆ ಆ ಸುರಂಗ ಮಾರ್ಗ ಮುಚ್ಚಿಕೊಂಡರೆ ಈ ಕೋಟೆಗೆ ಹೋಗುವುದು ಅಸಾಧ್ಯ. ಈ ಕೋಟೆಯ ಒಳಗಡೆ ಬಹಳಷ್ಟು ಖಜಾನೆ ಅಡಗಿದೆ ಎಂದು ಕೂಡ ಹೇಳ್ತಾರೆ. ಆದರೆ ಅದು ಇಂದಿನವರೆಗೂ ಕೂಡ ಯಾರಿಗೂ ಸಿಕ್ಕಿಲ್ಲ. ಈ ಕೋಟೆಯಲ್ಲಿರುವ ಎಲ್ಲಾ ಸುರಂಗ ಮಾರ್ಗಗಳು ಒಂದೇ ಒಂದು ಸುರಂಗ ಮಾರ್ಗಕ್ಕೆ ಕೊನೆಯಲ್ಲಿ ಕನೆಕ್ಟ್ ಆಗುತ್ತವೆ. ಆದರೆ ಜನರು ಈ ಸುರಂಗದ ಒಳಗಡೆ ಹೋಗೋಕೂ ಕೂಡ ಇಂದಿಗೂ ಭಯಪಡುತ್ತಿರ್ತಾರೆ. 7. ಶನಿವಾರ್ ವಾಡ. ಈ ಕೋಟೆ ಮಹಾರಾಷ್ಟ್ರದ ಪುಣೆಯಲ್ಲಿದೆ. 1773ರಲ್ಲಿ ಇಲ್ಲಿನ ರಾಜನಾಗಿರುವ ನಾರಾಯಣರಾವ್ ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಸತ್ತು ಹೋಗ್ತಾರೆ. ಅದು ಕೂಡ ಆತನ ಕುತ್ತಿಗೆಯನ್ನ ಕೊಯ್ದು ಸಾಯಿಸುತ್ತಾರೆ. ಆತನನ್ನ ಸಾಯಿಸೋಕೆ ಆತನ ಚಿಕ್ಕಪ್ಪ ಪ್ಲಾನ್ ಮಾಡಿರ್ತಾನೆ. ಅದಕ್ಕಾಗಿ ಇಂದಿಗೂ ಕೂಡ ನಾರಾಯಣರಾವ್ ಆತ್ಮ ಈ ಕೋಟೆಯಲ್ಲಿ ಇದೆ ಎಂದು ಅಲ್ಲಿನ ಪ್ರಜೆಗಳು ಹೇಳ್ತಾ ಇರ್ತಾರೆ. ಇಂದಿಗೂ ಕೂಡ ಆ ಕೋಟೆಯಲ್ಲಿ ಆ ರಾಜನ ವಿಚಿತ್ರವಾದ ಶಬ್ದಗಳು ಕೇಳಿಬರುತ್ತವೆ ಎಂದು ಪ್ರಜೆಗಳು ಈ ಕೋಟೆಯಿಂದ ಕಾಕಾ ಮುಜೆ ಬಚಾವೋ, ಚಿಕ್ಕಪ್ಪ ನನ್ನನ್ನ ಕಾಪಾಡು ಎಂಬ ಶಬ್ದಗಳು ಕೇಳಿಬರುತ್ತವೆ ಎಂದು ಕೂಡ ಹೇಳ್ತಾ ಇರ್ತಾರೆ. ಫೆಬ್ರವರಿ 27, 1828ರಲ್ಲಿ ಈ ಜಾಗದಲ್ಲಿ ಫೈರ್ ಇನ್ಸಿಡೆಂಟ್ ನಡೆದಿದೆ ಎಂದು, ಆ ಜಾಗವನ್ನು ಆರಿಸೋಕೆ ಸರಿಸುಮಾರು 7 ದಿನಗಳ ಸಮಯ ಹಿಡಿದಿದೆ ಎಂದು ಒಂದು ಪರಿಶೋಧನೆಯಲ್ಲಿ ತಿಳಿದುಬರುತ್ತೆ. 8. ತಾಲ್ಬೆಹೆಟ್ ಫೋರ್ಟ್. ಈ ಕೋಟೆಯಲ್ಲಿ ಅಕ್ಷಯ ತೃತೀಯ ದಿನದಂದು 7 ಜನ ಮಹಿಳೆಯರು ಈ ಕೋಟೆಯ ಮೇಲಿಂದ ಕೆಳಗಡೆ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇಂದಿಗೂ ಕೂಡ ಅವರ ಅಳು ಮತ್ತು ಅವರ ಕಿರುಚಾಟಗಳು ಆ ಜಾಗದಲ್ಲಿ ಕೇಳ್ತಾನೆ ಇರುತ್ತವೆ ಎಂದು ಸುತ್ತಮುತ್ತಲಿನವರು ಹೇಳ್ತಾ ಇರ್ತಾರೆ. ಅವರ ಆತ್ಮಗಳು ಇಂದಿಗೂ ಕೂಡ ಅದೇ ಕೋಟೆಯಲ್ಲಿವೆ ಎಂದು ಹೇಳ್ತಾ ಇರ್ತಾರೆ. ಈ ಕೋಟೆಯ ಮುಖ್ಯ ದ್ವಾರದ ಮೇಲೆ ಆ 7 ಜನ ಮಹಿಳೆಯರ ಚಿತ್ರಗಳು ಕೂಡ ಇರುತ್ತವೆ. ಪ್ರತಿ ವರ್ಷ ಇಲ್ಲಿ ವಾಸಿಸುವ ಪ್ರಜೆಗಳು ಅವರು ಆತ್ಮಹತ್ಯೆ ಮಾಡಿಕೊಂಡಿರುವ ದಿನದಂದು ಎಂದು ಅವರನ್ನ ಪೂಜೆ ಮಾಡ್ತಾರಂತೆ. ಈ ರೀತಿ ಮಾಡಿದರೆ ಅವರ ಆತ್ಮಗಳಿಗೆ ಶಾಂತಿ ಸಿಗುತ್ತೆ ಎಂದು ಅಲ್ಲಿನ ಜನ ಅಭಿಪ್ರಾಯ ಪಡುತ್ತಿದ್ದಾರೆ. 9. ಭಾನ್ಗಢ್ ಫೋರ್ಟ್. ಭಂಗಢ್ ಫೋರ್ಟ್. ಈ ಕೋಟೆಯನ್ನ ಕೇವಲ ಭಾರತದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದಲ್ಲಿರುವ ಅತ್ಯಂತ ರಹಸ್ಯಕರವಾದ ಕೋಟೆಗಳಲ್ಲಿ ಒಂದಾಗಿ ಭಾವಿಸಲಾಗುತ್ತೆ. ಭಾರತದ ಗವರ್ನಮೆಂಟ್ ಕೂಡ ಈ ಕೋಟೆಯನ್ನ ಹಾಂಟೆಡ್ ಕೋಟೆಯಾಗಿ ಪ್ರಕಟಿಸಿದೆ. ಈ ಕೋಟೆ ಭಾರತದಲ್ಲಿರುವ ಹಾಂಟೆಡ್ ಪ್ಲೇಸ್ ಲಿಸ್ಟ್ ಅಲ್ಲಿ ಟಾಪ್ ಪ್ಲೇಸ್ನಲ್ಲಿ ಇರುತ್ತೆ. ಈ ಕಾರಣದಿಂದಲೇ ಭಾರತದ ಗವರ್ನಮೆಂಟ್ ಈ ಕೋಟೆಯ ಹೊರಗಡೆ ಒಂದು ಬೋರ್ಡನ್ನು ಕೂಡ ಇಟ್ಟಿದೆ. ಅದರಲ್ಲಿ ಏನಿದೆ ಅಂದ್ರೆ, ಯಾರೇ ಆಗ್ಲಿ ಸೂರ್ಯೋದಯಕ್ಕೂ ಮುಂಚೆ ಅಥವಾ ಸೂರ್ಯಾಸ್ತ ಆದ ನಂತರ ಈ ಕೋಟೆಯ ಒಳಗಡೆ ಪ್ರವೇಶಿಸಬಾರದು ಎಂದು. ಒಂದು ವೇಳೆ ಯಾರಾದರೂ ರಾತ್ರಿಯ ಸಮಯದಲ್ಲಿ ಈ ಕೋಟೆಯ ಒಳಗಡೆ ಪ್ರವೇಶಿಸಿದರೆ ಅವರು ಯಾವತ್ತೂ ಹಿಂತಿರುಗಿ ಬರಲ್ಲ ಎಂದು ಕೂಡ ಹೇಳ್ತಾ ಇರ್ತಾರೆ. ಈ ಕೋಟೆಯ ಸುತ್ತಮುತ್ತಲೂ ವಾಸಿಸುವ ಜನರು ಹೇಳ್ತಾ ಇರೋದು ಏನಂದ್ರೆ, ಈ ಕೋಟೆಯ ಒಳಗಿನಿಂದ ರಾತ್ರಿಯ ಸಮಯದಲ್ಲಿ ವಿಚಿತ್ರವಾದ ಶಬ್ದಗಳು ಕೇಳಿಬರುತ್ತವೆ ಎಂದು, ನಾಟ್ಯ ಮಾಡ್ತಾ ಇರುವ ಹಾಗೆ ಭಯಂಕರವಾದ ಶಬ್ದಗಳು ಕೇಳಿಬರುತ್ತವೆ ಎಂದು ಹೇಳ್ತಾ ಇರ್ತಾರೆ.
ಇದರ ಜೊತೆಗೆ ಯಾರೋ ಒಬ್ಬ ಹೆಂಗಸು ಅಳ್ತಾ ಇರುವ ಶಬ್ದ ಕೂಡ ಕೇಳಿಬರುತ್ತೆ ಎಂದು, ಆಗಾಗ ಈ ಜಾಗದಲ್ಲಿ ಒಬ್ಬ ಹೆಂಗಸು ಕಾಣ್ತಾ ಇರ್ತಾಳೆ ಎಂದು ಕೂಡ ಹೇಳ್ತಾ ಇರ್ತಾರೆ. ಈ ಮಹಿಳೆ ರಾತ್ರಿಯ ಸಮಯದಲ್ಲಿ ಬಿಳಿ ಸೀರೆಯನ್ನು ಹುಟ್ಟು ತಿರುಗಾಡುತ್ತಿರುತ್ತಾಳೆ ಎಂದು, ಆ ಸಮಯದಲ್ಲಿ ಈ ಕೋಟೆಯಿಂದ ತುಂಬಾ ವಿಚಿತ್ರವಾದ ವಾಸನೆ ಬರ್ತಾ ಇರುತ್ತೆ ಎಂದು ಕೂಡ ಹೇಳ್ತಾ ಇರ್ತಾರೆ. ಅದಕ್ಕಾಗಿಯೇ ಈ ಕೋಟೆಯನ್ನು ನಮ್ಮ ಸರ್ಕಾರ ಹಾಂಟೆಡ್ ಲಿಸ್ಟಲ್ಲಿ ಸೇರಿಸಿದೆ. 10. ದೇವಗಿರಿ ಫೋರ್ಟ್. ಈ ದೇವಗಿರಿ ಕೋಟೆಯನ್ನು ಇಂದಿಗೂ ಕೂಡ ಯಾರಿಗೂ ಸ್ವಂತ ಮಾಡಿಕೊಳ್ಳೋಕೆ ಆಗಿಲ್ಲ. ಇದನ್ನ 9ನೇ ಶತಮಾನದಲ್ಲಿ ಯಾದವರು ನಿರ್ಮಿಸಿದ್ದಾರೆ. ಈ ಕೋಟೆಯನ್ನು ಹೇಗೆ ನಿರ್ಮಿಸಿದ್ದಾರೆ ಅಂದ್ರೆ, ಈ ಕೋಟೆಯ ಮೇಲಿನವರೆಗೆ ಯಾರಿಗೂ ಕೂಡ ಸೇರಿಕೊಳ್ಳೋಕೆ ಆಗಲ್ಲ. ಇದಕ್ಕೆ 4 ದಿಕ್ಕುಗಳಲ್ಲಿರುವ ಬೆಟ್ಟಗುಡ್ಡಗಳನ್ನು ಸೀಳಿ ಇದನ್ನ ನಿರ್ಮಿಸಿದ್ದಾರೆ. ಶತ್ರುಗಳು ಯಾರಾದರೂ ಇಲ್ಲಿಗೆ ಸೇರ್ಬೇಕು ಅಂದ್ರೆ ಮುಖ್ಯ ದ್ವಾರದಿಂದ ಈ ಕೋಟೆಯ ಮೇಲಿನವರೆಗೆ ಸರಿಸುಮಾರು 1 ಕಿಲೋಮೀಟರ್ನಷ್ಟು ದೂರವಿರುತ್ತೆ. ಇದರ ಜೊತೆಗೆ ಆ ದಾರಿಯಲ್ಲಿ ಬಹಳಷ್ಟು ದ್ವಾರಗಳು ಕೂಡ ಇರುತ್ತವೆ. ಸೊ ಮೇಲಿನ ಭಾಗಕ್ಕೆ ಹೋಗಬೇಕು ಅಂದ್ರೆ ಆ ಎಲ್ಲಾ ಬಾಗಿಲುಗಳನ್ನು ದಾಟಿ ಹೋಗಬೇಕಾಗುತ್ತೆ. ಒಂದು ವೇಳೆ ಇದನ್ನೆಲ್ಲ ದಾಟಿ ಅಲ್ಲಿಗೆ ಹೋದರೂ ಕೂಡ ಅಲ್ಲಿ 100 ಅಡಿಗಳಷ್ಟು ಆಳವಿರುವ ಒಂದು ಕೆರೆ ಕೂಡ ಇರುತ್ತೆ. ಅದರಲ್ಲಿ ಮೊಸಳೆಗಳು, ಹಾವುಗಳು ಈ ರೀತಿ ಬಹಳಷ್ಟು ಅಪಾಯಕರವಾದ ಪ್ರಾಣಿಗಳು ಇರುತ್ತವೆ. ಸೊ ಈ ಕೆರೆಯ ಮೂಲಕ ಪ್ರಯಾಣಿಸುವಾಗ ಖಂಡಿತ ಅವುಗಳಲ್ಲಿ ಯಾವುದಾದರೂ ಒಂದು ದಾಳಿ ಮಾಡುತ್ತೆ. ಒಂದು ವೇಳೆ ಆ ಮೊಸಳೆಗಳನ್ನು ಕೂಡ ದಾಟಿ ಮುಂದೆ ಹೋದರೆ ಅಲ್ಲಿ ಒಂದು ಕತ್ತಲಿನ ಸುರಂಗ ಮಾರ್ಗವಿರುತ್ತೆ. ಅದರ ಒಳಗಡೆ ಹೋದ ನಂತರ ಅವರಿಗೆ ಏನೂ ಕಾಣಿಸುವುದಿಲ್ಲ. ಆ ಕತ್ತಲಿನ ಪ್ರದೇಶದಲ್ಲಿ ನೋಡುವುದು ಕೂಡ ಅಸಾಧ್ಯ. ಸೊ ಅಲ್ಲಿ ಏನು ನಡೆಯುತ್ತೆ ಇದೆ ಎಂದು ತಿಳಿದುಕೊಳ್ಳುವುದಕ್ಕೂ ಮುಂಚೆಯೇ ಶತ್ರುಗಳು ದಾಳಿ ಮಾಡಿಬಿಡುತ್ತಾರೆ. ಈ ಕಾರಣದಿಂದಲೇ ಇಂದಿನವರೆಗೂ ಕೂಡ ಈ ಕೋಟೆಯನ್ನು ಯಾರಿಗೂ ಪಡೆಯೋಕೆ ಆಗಿಲ್ಲ. ಸೊ ಇವು ಫ್ರೆಂಡ್ಸ್, ಈ ಎಲ್ಲಾ ಕೋಟೆಗಳಲ್ಲಿ ನಿಮಗೆ ಯಾವ ಕೋಟೆಯ ಇನ್ಫಾರ್ಮೇಶನ್ ತುಂಬಾ ಇಷ್ಟವಾಯಿತು? ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನೆಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಆಕ್ಟಿವೇಟ್ ಮಾಡಿಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕೆ love you so much guys.